ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೋಗೋಣ ಸರ್. ಹಲೋ.
ಹಲೋ ಸರ್, ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿಲ್ಲ, ಸುಜುಕಿ.
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2000 ಸರ್ ಮಾಡಲ್.
2000 ಮಾಡಲಾ?
ಹೌದು ಸರ್.
ಓನರ್ ಎಷ್ಟಾಗಿದಾರಣ್ಣ?
ಹಾಂ, ತರ್ಡ್ ಓನರಲ್ಲಿ ಇದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ.
ಅದೇನು ಮಾಡಿಸ್ಕೊಡ್ತೀರಣ್ಣ?
ಹ್ಞೂ, ಮಾಡಿಸ್ಕೊಡ್ತೀನಿ ಸರ್ ಮಾತು ಬಂದರೆ.
ಮಾಡಿಸ್ಕೊಡ್ತೀರಾ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
70,000 ಆಗಿದೆ ಸರ್.
77 ನೋಡಿದ್ಯಾ?
ಹಾಂ.
Tyre condition?
ಏನು sir?
Tyre condition?
Tyre condition 80% ಇದೆ ಸರ್ ಟೈರ್.
80% ಇದಾವ?
ಹಾಂ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಮೈಲೇಜ್ 17ರಿಂದ 18ರವರೆಗೆ ಬರುತ್ತೆ ಸರ್. 20 ಹತ್ತತ್ರ 20 ಬರುತ್ತೆ.
17, 18. LPGನಾ?
ಇಲ್ಲ ಸರ್, ಪೆಟ್ರೋಲ್ ಪ್ಯೂರು.
ಪೆಟ್ರೋಲ್ ಅಷ್ಟೇ?
ಹಾಂ.
LPG ಏನು ಫಿಟ್ಟಿಂಗ್ ಇಲ್ವಾ?
LPG fitting ಇಲ್ಲ ಸರ್, ಬರೀ ಪ್ಯೂರ್ ಪೆಟ್ರೋಲೆಲ್ಲ ಓಡಿಸ್ತಾ ಇದೀವಿ.
ಹ್ಞೂ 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 5 ಸೀಟ್ರಾ 8 ಸೀಟ್ರ್ ಅಣ್ಣ ಇದು?
5 seater sir.
5 seater ಗಾಡಿ.
ಹಾಂ ಸರ್.
ಇದು ಫೀಚರ್ಸ್ ಏನು ಬರಲ್ಲ ಗಾಡಿ? ಪವರ್ ಸ್ಟೀರಿಂಗ್ ಬರ್ತದ?
ಇಲ್ಲ ಇಲ್ಲ ಸರ್, ಪವರ್ ಸ್ಟೇರಿಂಗ್ ಇಲ್ಲ sir.
Power steering Normal.
One steering sir. ಹ್ಞೂ, power steering.
ಹ್ಞೂ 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 ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸ್ಕೊಡಿದ್ದೀರಾ ಗಾಡಿಗೆ?
Sir, music system, bumper, ಮೇಲ್ಗಡೆ ಕ್ಯಾರಿಯರ್ ಇದೆ.
ಹಾಂ. ಕ್ಯಾರಿಯರ್ ಹಾಕ್ಸಿದ್ದೀರಾ?
ಹ್ಞೂ ಸರ್.
ಬಾಡಿ ಲೈನ್ ಚೆನ್ನಾಗಿದೆಯಾ?
ಏ, ಗಾಡಿ ಸಖತ್ತಾಗಿದೆ ಸರ್. ಸಿಂಗಲ್ ಹ್ಯಾಂಡ್ಲು ಗಾಡಿ.
ಹಾಂ ಹಾಂ.
ಜಾಸ್ತಿ ಯೂಸ್ ಇಲ್ಲ ಸರ್, ಮನೆ ಹತ್ರನೇ ಇರುತ್ತೆ ಗಾಡಿ.
ಡೆಂಟು ಕ್ರಚಸ್ ಏನಿಲ್ಲ ಅಣ್ಣ ಗಾಡಿ?
ಏನಿಲ್ಲ ಸರ್, ಏನಿಲ್ಲ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
Sir, Ballari sir.
Ballari.
ಹಾಂ, ಬಳ್ಳಾರಿಯಿಂದ 15 ಕಿಲೋಮೀಟ್ರ್ ಕೋಳೂರು ಅಂತ.
ಬಳ್ಳಾರಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
15 ಕಿಲೋಮೀಟ್ರ್ ಸರ್.
15 ಕಿಲೋಮೀಟರ್ ಆಗ್ತದ?
ಹೌದು ಸರ್.
ಎಷ್ಟು ಹೇಳ್ತೀರ ಅಣ್ಣ ಗಾಡಿಗೆ ರೇಟು?
ಸರ್, ಒಂದೇ ಹೇಳಿದ್ದೀನಿ ಸರ್.
1 ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
1 ಲಕ್ಷ ಹೇಳ್ತಿದ್ದೀರಾ. ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹೌದು ಸರ್. ಫೈನಲ್ 90,000ವರೆಗೆ ಮಾಡ್ತೀನಿ ಸರ್.
90,000?
ಹ್ಞೂ. ನಿಮ್ಮ ಕಡೆಯಿಂದ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಮಾಡ್ತೀನಿ ಸರ್.
2000 ಮಾಡೋದು? ನಮ್ಮ ಚಾನಲ್ ಕಡೆಯಿಂದ ಬಂದರೆ 90,000 ಕೊಡ್ತೀರಾ?
ಹೌದು ಸರ್.
ಎಷ್ಟು? 2000 ಮಾಡಲ್ಲ?
ಹೌದು ಸರ್.
ಓನರ್ ಎಷ್ಟಂದ್ರೆ?
ತರ್ಡ್ ಓನರಲ್ಲಿ ಸರ್.
ಇನ್ಸೂರೆನ್ಸ್ ಲ್ಯಾಪ್ಸ್ ಐತೆ?
ಹಾಂ, ಲಾಸ್ಟ್ ಐತೆ ಸರ್.
ಹ್ಞೂ, ಅದು ಮಾಡಿಸ್ಕೊಡಲ್ಲ ಅಲ್ಲ ಅದು?
ಅದು ಮಾತಿಗೆ ಕುಂತ್ಕೊಂಡ್ರೆ ಅವ್ರ ಕಡೆನಾಗಲಿ ಮಾಡಿ ಸರ್, ನಮ್ಮ ಕಡೆ ಮಾತಾಡ್ತೀನಿ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಅದು ಬಳ್ಳಾರಿ ಅಲ್ಲ?
ಹಾಂ, ಬಳ್ಳಾರಿ ಸರ್.
90,000 ಫೈನಲ್?
ಹೌದು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 90,000 ಮಾಡಿಕೊಡಿ ಅಣ್ಣ.
ಹಾಂ, ಮಾಡಿಕೊಡ್ತೀನಿ sir.
Thank you.
Okay sir.